Yes sir, ತುಂಬ ದಿನಗಳ ನಂತರ ನೀವು ಡೈರೆಕ್ಷನ್ ಮಾಡಿದ್ದೀರಾ. ಸೊ ಒಂದು ಕಡೆ ಡೈರೆಕ್ಷನ್ ಆ್ಯಕ್ಷನ್ ಕಟ್ ಹೇಳಬೇಕು, ಇನ್ನೊಂದು ಕಡೆ ಬಂದು ಅದೇ ಗೆಟಪಲ್ಲಿ ಇದು ಮಾಡಬೇಕು, ಆ್ಯಕ್ಟ್ ಮಾಡಬೇಕು. ಹೇಗಿತ್ತು ಸರ್?
ಇಲ್ಲ, ಅದು ಯಾವಾಗಲೂ ಈ ಡೈರೆಕ್ಷನ್ ಆ್ಯಕ್ಟ್ ಮಾಡಿದಾಗ ಅದು ಇದ್ದೇ ಇರುತ್ತೆ ಆ್ಯಕ್ಚುಲಿ. ಏನಂದರೆ ಇಲ್ಲಿ ರೆಡಿ ಆಗಬೇಕು, ಅಲ್ಲಿ ಇದು ಮಾಡಬೇಕು ಎಲ್ಲ. ಆಮೇಲೆ ಅದು ಕರೆಕ್ಟಾಗಿ ನನ್ನ ಟೀಮು ಹಾಗೆ ಇದೆ. ಅದು ಟೀಮ್ ಸಪೋರ್ಟು ತುಂಬ ಇಂಪಾರ್ಟೆಂಟು. ಪ್ರೊಡಕ್ಷನ್ ಸೈಡಿಂದ ಏನು ಹೇಳಿ ನನ್ನ ಜೊತೆ ವರ್ಕ್ ಮಾಡಿದಂಥವ್ರು. ಇವಾಗ ನೋಡಿ, ನಂದೊಂದು ಟೀಮ್ ಎಷ್ಟುದ್ದಲ್ಲಿ ಇಷ್ಟಿದೆ ಅಂದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ನೋಡಿ, ಫ್ರಮ್ ಡೇ ಒನ್ ನನ್ನ ಜೊತೆ ವರ್ಕ್ ಮಾಡಿದಂಥ, ಸ್ಕ್ರಿಪ್ಟಲ್ಲಿ ವರ್ಕ್ ಮಾಡಿದಂಥದ್ದೇ ಒಂದು ಇಷ್ಟುದ್ದಲ್ಲಿ ಇಷ್ಟಿದೆ. ಏನು ಹೇಳಿ, ನನ್ನ ಫ್ರೆಂಡ್ಸ್ ಇರ್ಬೋದು, ನನ್ನ ಫ್ಯಾಮಿಲಿ ಇರ್ಬೋದು, ನಮ್ಮ ಬ್ರದರ್ ಸುಧೀಂದ್ರ, ಅವ್ರ ಮಕ್ಕಳು ನಿರಂಜನ್, ನಿದರ್ಶನ್ ಇಂದ ಹಿಡಿದು ನನ್ನ ಮಕ್ಕಳು ಆಯುಷ್, ಚಿನ್ನಿಯಿಂದ ಪ್ರಿಯಾಂಕಾಯಿಂದ ಎಲ್ಲರದ್ದು ಇನ್ಪುಟ್ಸ್ ಇದೆ. ಅದಾದಮೇಲೆ ನನ್ನ ಫ್ರೆಂಡ್ಸು, ಅವ್ರ ಹೆಸರು ಹೇಳ್ತಾವೆ, ಜೋಶಿ, ರಾಜಾರಾಮು, ಅರುಣ, ಎಲ್ಲರೂ, ಏನೋ ನಮ್ಮ ಏನೋ ವಿನಯ್ ಅಂತ ಎಲ್ಲರ ಜೊತೆನೂ ನಾನು ಡಿಸ್ಕಸ್ ಮಾಡ್ತೀನಿ, ಇನ್ಪುಟ್ಸ್ ತೊಗೊತೀನಿ, ಅವ್ರ ವೈಫ್ಸ್ ಜೊತೆ ಮಾತಾಡಿದ್ದೀನಿ, ಈ ಸ್ಕ್ರಿಪ್ಟ್ ಹೆಂಗಿರುತ್ತೆ, ಇದು ಹೆಂಗಿರುತ್ತೆ, ಏನು ಅನ್ಸುತ್ತೆ ನಿಮಗೆ ಅಂತ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಬಂದಾಗ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಟೋಟಲ್ ಒಂದು ದೊಡ್ಡ ಟೀಮ್ ಇದೆ. ಎಲ್ಲಿಂದ ಜಗದೀಶು, ಆಮೇಲೆ ಕೃಷ್ಣ, ಲೋಕನಾಥು, ಅಲ್ಲಿಂದ ಬಂದರೆ ನಿಮಗೆ ನಮ್ಮ ಪ್ರಶಾಂತು, ಆಮೇಲೆ ವೇದಿಕಾ, ಆಮೇಲೆ ಏನೋ ವಿವೇಕು, ಇಷ್ಟುದ್ದಲ್ಲಿ ಇಷ್ಟಿದೆ ಅದು, ಮನೋಜು. ಆಮೇಲೆ ಇನ್ನೊಂದು ಹೇಳ್ತೀನಿ ನೋಡಿ, ಇಲ್ಲೇ ನಿಂತಿದ್ದಾರೆ ಪ್ರಸನ್ನ ಅಂತಿದ್ದಾರೆ, ನಿರಂಜನ್ ಅಂತಿದ್ದಾರೆ, ಇವ್ರ ಹತ್ರನೂ ಡಿಸ್ಕಸ್ ಮಾಡ್ತೀನಿ. ಅವರು ಒಂದೊಂದು ಸ್ಟಿಲ್ ಬಂದಾಳು ಕೂಡ ಟಕ್ ಅಂತ ಫೋನ್ ಮಾಡ್ತಾರೆ, ಸರ್ ಇದು ಏನು ಅನ್ಸುತ್ತಿದ್ದು, ಇದು ಹಿಂಗಿರುತ್ತೆ, ಅದನ್ನು ಸರಿ ಇಲ್ಲ, ಇದು ಮಾಡಿ ಅದು ಮಾಡಿ. See, film is not about me, it is actually taking everything and ಅದನ್ನು ಡೆಕೋರೇಟ್ ಮಾಡೋದಷ್ಟೇ ನನ್ನ ಕೆಲಸ. ನೀವೆಲ್ಲ ಅನ್ಕೊಂತೀರ ಎಲ್ಲ ನೀವೇ ಮಾಡಿದ್ದೀರಾ ಅಂತ, ಅಲ್ಲ. ಅದು ಆ್ಯಕ್ಚುಲಿ ಒಬ್ಬ ಆರ್ಟ್ ಡೈರೆಕ್ಟ್ರದ್ದು ಇರುತ್ತೆ, ಒಬ್ಬ ಕೊರಿಯೋಗ್ರಾಫರ್ದು ಇನ್ಪುಟ್ಸ್ ಇರುತ್ತೆ, ಏನು ಹೇಳಿ ಪ್ರೊಡಕ್ಷನ್ ಅವ್ರದ್ದು ಇನ್ಪುಟ್ಸ್ ಇರುತ್ತೆ, ಎಲ್ಲರ ಇನ್ಪುಟ್ಸು ಸೇರಿ ಒಂದು ಸಿನಿಮಾ ಕಾಣಿಸೋದು. ನಾನೊಬ್ಬ ಪೋಸ್ಟಲ್ಲಿ ಹಾಕಿ, ಯಾಕಂದ್ರೆ ಎಲ್ಲರದ್ದು ಹಾಕೋಕ್ಕಾಗಲ್ಲ, ಹೆಸರು ಹಾಕ್ಬೋದು ಅಷ್ಟೇ.
ಸರ್, ಇಷ್ಟೆಲ್ಲ ಇನ್ಪುಟ್ಸ್ ತೊಗೊಂಡು ನೀವು ಒಂದು ಸಿನಿಮಾ ಮಾಡಿದ್ದೀರಾ, ಅಂದರೆ ಒಂದು ಕತೆ ಬರೆದು ಶೂಟ್ ಆಗ್ತಾ ಇದೆ, ಇಲ್ಲಿ ಆ್ಯಕ್ಷನ್ ಕಟ್ ಹೇಳಿದ್ರೆ, ಇಲ್ಲ ಆ್ಯಕ್ಟ್ ಮಾಡ್ತಿದ್ದೀರಾ, ಆ ಮೂಮೆಂಟಲ್ಲಿ ಇಲ್ಲ ನಾನು ಇದನ್ನು ಚೂರು ಚೇಂಜ್ ಮಾಡಬೇಕು ಅಂತ ಚೇಂಜ್ ಓವರ್ ಇದೆಯಾ ಸರ್? ಚೇಂಜ್ ಮಾಡಿದ್ದು?
ಇಲ್ಲ, ಅಷ್ಟರೊಳಗೆ ತುಂಬ ಡಿಸ್ಕಷನ್ ಮಾಡ್ತೀವಿ. ಯಾಕಂದರೆ ಆಮೇಲೆ ಶೂಟ್ ಮಾಡ್ರ ಮೇಲೆ ಚೇಂಜ್ ಮಾಡೋದು ಅದು ಪ್ರೊಡಕ್ಷನ್ಗೂ ಲಾಸ್ ಅದು. ಯಾಕಂದರೆ ಅದನ್ನು ಆದಷ್ಟು ಅವಾಯ್ಡ್ ಮಾಡ್ತೀನಿ ನಾನು. ಯಾಕಂದರೆ it is ಅದು ತಪ್ಪಾಗತ್ತೆ ಆ್ಯಕ್ಚುಲಿ. ಏನಾದರೆ ದುಡ್ಡು ಹಾಕ್ಬಿಟ್ಟು ಆಮೇಲೆ ಮತ್ತೆ ಚೇಂಜ್ ಮಾಡೋದು ಆ ಥರ ನಾನು ಆದಷ್ಟು 99% ಅವಾಯ್ಡ್ ಮಾಡ್ತೀನಿ. ಅದಕ್ಕೆ ಮುಂಚೆನೇ ತುಂಬ ಡಿಸ್ಕಷನ್ ಮಾಡ್ಕೊಂಬಿಟ್ಟು ಶೂಟಿಂಗ್ ಹೋಗೋಕ್ಕೆ ಮುಂಚೆ ನನಗೆ ಶೂಟಿಂಗ್ ಆಗ್ಬಿಟ್ರೆ ಅದು ಆಗೋಯ್ತು ಅಂತ ಅಷ್ಟೇ. ಆಮೇಲೆ ಏನಾದರೂ ಎಡಿಟಿಂಗಲ್ಲಿ ಟ್ರೈ ಮಾಡ್ತೀನಿ ಅಷ್ಟೇ ಹೊರತು ಅದನ್ನೇನಾರ ಸರಿ ಮಾಡೋದಕ್ಕೆ ಮತ್ತೆ ಹೋಗಿ ರೀಶೂಟ್ ಮಾಡೋದು ನನಗೆ ಯೂಶ್ವಲಿ ನನಗದು ಅನಿಸಲ್ಲ. ಅಂದರೆ ನನಗೇ ಒಂಥರ ಗಿಲ್ಟ್ ಆಗುತ್ತೆ, ನೀನು 2 ವರ್ಷ ಸ್ಕ್ರಿಪ್ಟ್ ಮಾಡಿಬಿಟ್ಟು ಮತ್ತೆ ರೀಶೂಟ್ ಮಾಡೋದು ಅದು ಪ್ರೊಡ್ಯೂಸರ್ಗೂ ಹೊರೆ ಆಗುತ್ತೆ. ಸೊ ಅದರಿಂದ ಆದಷ್ಟು ಅವಾಯ್ಡ್ ಮಾಡ್ತೀನಿ ಅದನ್ನು.